Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ಬನ್ನಿ, ಹೇಗೆ ಮಾಡೋದು ಮೈಸೂರು ಪಾಕ್ ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, 1.5 ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪು ತುಪ್ಪ ತೊಗೊಂಡಿದ್ದೀನಿ, ಒಂದು 4-5 ಏಲಕ್ಕಿನ ಕುಟ್ಟಿಟ್ಕೊಂಡಿದ್ದೀನಿ. ಆ ಕಡೆ ಏನು ಕಡಲೆ ಹಿಟ್ಟು ತೊಗೊಂಡಿದ್ದೀನಲ್ಲ ಒಂದು ಬಟ್ಲು, ಅದೇ ಬಟ್ಲಲ್ಲಿ 2 ಬಟ್ಲು ಎಣ್ಣೆನ ತೊಗೊಂಡು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇವಾಗ ನಾನು 1.5 ಬಟ್ಲು ಸಕ್ಕರೆ ತೊಗೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲು ನೀರು ಹಾಕ್ಕೊತೀನಿ. ಒಂದು ಬಟ್ಲು ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ಸಕ್ಕರೆ ಮತ್ತು ನೀರು ಹಾಕಿದ್ದೀನಲ್ಲ, ಅದು ಪಾಕ ಆಗಬೇಕು. ಒಂದೆಳೆ ಪಾಕ ಬರಬೇಕದು. ಅಷ್ಟೊತ್ತಿಗೆ ನಾವು ಈ ಕಡೆ ಕಡಲೆ ಹಿಟ್ಟು ತುಪ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಒಂದೆಳೆ ಪಾಕ ಬರೋ ಅಷ್ಟರಲ್ಲಿ ನಾವು ಕಡಲೆ ಹಿಟ್ಟನ್ನ ತೊಗೊಂಬಿಟ್ಟು ಹಾಕಿ ತುಪ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಒಂದೆಳೆ ಪಾಕ ಬರಬೇಕು. ನೋಡಿದ್ದೀನಿ, ಒಂದೆಳೆ ಪಾಕ ಬಂದಿದೆ. ಈಗ ಈ ಕಡಲೆ ಹಿಟ್ಟು ತುಪ್ಪ ಮಿಕ್ಸ್ ಮಾಡಿರೋದು ಸಕ್ಕರೆ ಪಾಕಕ್ಕೆ ಹಾಕ್ತಾಯಿದ್ದೀನಿ. ಸಕ್ಕರೆ ಪಾಕಕ್ಕೆ ಹಾಕಿ ಸಿಮ್ಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾನೆ ಇರಬೇಕು. ಆ ಕಡೆ ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಕೈ ಆಡಿಸ್ತಾ ಆಡಿಸ್ತಾ ಬಿಸಿ ಎಣ್ಣೆನ ಹಾಕ್ಬೇಕು ಇದಕ್ಕೆ. ಸಕ್ಕರೆ ಪಾಕ ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಮಾಡಿರೋ ಇದಕ್ಕೆ ಬಿಸಿ ಎಣ್ಣೆ ಹಾಕ್ತಾ ಇರಬೇಕು. ಒಂದು ಸೌಟ್ ತೊಗೊಂಡು ಬಿಸಿ ಎಣ್ಣೆ ಹಾಕಬೇಕು. ಅವಾಗವಾಗ ಒಂದು ಸ್ವಲ್ಪ ಸ್ವಲ್ಪ ತಿರುವಿ ಒಂದು ಸ್ವಲ್ಪ ಆದಮೇಲೆ ಮತ್ತು ತಿರ್ಗಾ ಬಿಸಿ ಎಣ್ಣೆ ಹಾಕಬೇಕು ಅದಕ್ಕೆ. ಇದೇ ರೀತಿ ಇದು ಆ ಎಣ್ಣೆ ಖಾಲಿ ಆಗೋವರೆಗೂ ಏನು ಅಳತೆ ತೊಗೊಂಡಿದ್ದೀನಲ್ಲ, ಒಂದು ಕಪ್ಪು ಕಡಲೆ ಹಿಟ್ಟಿಗೆ 2 ಬಟ್ಲು ಎಣ್ಣೆ ತೊಗೊಂಡಿದ್ದೀನಲ್ಲ ನಾನು, ಆ ಎಣ್ಣೆ ಖಾಲಿ ಆಗೋವರೆಗೂ ಇದು ಒಂದು ಸ್ವಲ್ಪ ಸ್ವಲ್ಪ ತಿರುಗ್ತಾ ಇರಬೇಕು. ಬಿಸಿ ಬಿಸಿ ಎಣ್ಣೆ ಹಾಕ್ತಾನೆ ಇರಬೇಕು. ಆವಾಗ ಮೈಸೂರು ಪಾಕ್ ಸೂಪರಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ, ಸೂಪರಾಗಿ ಇರುತ್ತೆ, ಚೆನ್ನಾಗೂ ಬರುತ್ತೆ. ಎಣ್ಣೆ ಹಾಕಬೇಕು ಅವಾಗವಾಗ. ಎಣ್ಣೆ ಬಿಸಿ ಬಿಸಿ ಎಣ್ಣೆ ಹಾಕಿದರೆ ಅದು ಮೈಸೂರು ಇದು ಕಡಲೆ ಹಿಟ್ಟು ಮತ್ತು ಸಕ್ಕರೆ ಪಾಕ ಏನು ಹಾಕ್ಕೊಂಡಿದ್ದೀವಲ್ಲ ಅದೆಲ್ಲ ಫುಲ್ ಬಿಟ್ಕೋಬೇಕು, ಎಣ್ಣೆ ಆಚೆ ಬರಬೇಕು. ಆವಾಗ ಮೈಸೂರು ಪಾಕ್ ಆಗಿದೆ ಅಂತ.
ಕೈ ಆಡಿಸ್ತಾನೆ ಇರಬೇಕು, ಸಿಮ್ಮಲ್ಲಿ ಇಟ್ಕೋಬೇಕು. ನೋಡಿ ಈಗಾಗಿದೆ ನೋಡಿ. ನೋಡಿ ಎಣ್ಣೆ ಬಿಟ್ಟಿದೆ ನೋಡಿ. ಇವಾಗ ಪರ್ಫೆಕ್ಟಾಗಿದೆ ಮೈಸೂರು ಪಾಕು. ಒಂದು ಪಾತ್ರೆಗೆ ನಾನು ಮೊದಲೇ ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಬಾಕ್ಸ್ ಥರ ಇದೆ ನಮ್ಮ ಹತ್ರ, ನನ್ನ ಹತ್ರ ಒಂದು ಬಾಕ್ಸ್ ಥರ ಇದೆ. ಅದು ಮೈಸೂರು ಪಾಕ್ ಆ ಥರ ಟಿನ್ನೆಲ್ಲ ಇರಲಿಲ್ಲ ನೋಡಿ. ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕಿ ಒಂದು 5 ನಿಮಿಷ ಬಿಟ್ಟು ಒಂದು ಶಾರ್ಪಾಗಿರೋ ಒಂದು ಚಾಕು ತೊಗೊಂಡು ಒಂದು ಲೈನ್ ಹಾಕಬೇಕು ಅದಕ್ಕೆ, ಸ್ಕ್ವಯರ್ ಸ್ಕ್ವಯರ್ ಬರೋಕ್ಕೆ. ಹಾಕಿ ಒಂದು 20 ನಿಮಿಷ ಬಿಟ್ಬಿಡಬೇಕು. ಒಂದು 20 ನಿಮಿಷ ಬಿಟ್ಬಿಡೋಣ ಇದನ್ನು. ನೋಡಿ ಏನು ಸೂಪರಾಗಿ ಬಂದಿದೆ ನೋಡಿ ಮೈಸೂರು ಪಾಕು. ನೀವು ಇಷ್ಟ ಆದರೆ ನೀವು ಮನೇಲಿ ಮಾಡ್ಕೊಳ್ಳಿ, ಒಂದ್ಸಲ ಟ್ರೈ ಮಾಡಿ. ಆಚೆ ಕಡೆ ತಂದು ತಿನ್ನೋ ಬದಲು ನಾವೇ ಮನೇಲಿ ಟ್ರೈ ಮಾಡ್ಕೊಂಡು ತಿಂದರೆ ತುಂಬ ಖುಷಿಯಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.